ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ವಿಡಿಯೋ ನಿಮಗಾಗಿ ನಾನು ತಂದಿರೋದು ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿ ಗಟ್ಟಿ tokku. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿ ಮೆಣಸು, ಹುಣಸೆಹಣ್ಣು, ಬೆಲ್ಲ, ಉಪ್ಪು, 3 4 5 6 6 ವಸ್ತುಗಳಿಂದ ನಾನು ಈ ದಿನ ಮಾಡುವಂಥ ಒಂದು ರುಚಿಕರವಾದ ಆರೋಗ್ಯಕರವಾದ tokku. ಇದನ್ನು ವಾರಗಟ್ಟಲೆ ಇಟ್ಕೋಬೋದು. ಮತ್ತು ಈ ಮಳೆಗಾಲಕ್ಕೆ ನಮ್ಗೆ ಸ್ವಲ್ಪ ಊಟದ ಜೊತೆ ಬಾಡಿ ವಾರ್ಮ್ ಅಪ್ ಆಗಿರೋಕ್ಕೂ ಕೂಡ ನಮಗೆ ಬೆಳ್ಳುಳ್ಳಿ ಅಗತ್ಯ ಇದೆ. ಹಾಗಾಗಿ ನೋಡಿ, ನಾನಿವಾಗ ಮಾಡುವ ವಿಧಾನ ಮತ್ತು ಇಂಗ್ರೀಡಿಯೆಂಟ್ಸ್ ಏನೇನಂತ ಹೇಳ್ತೀನಿ. ಈಗಂತೂ ಕೊತ್ತಂಬರಿ ಸೊಪ್ಪಂತೂ ತುಂಬ ಚೀಪು, 10 ರೂಪಾಯಿಗೆ 5 ಕಟ್ಟು. ನಮ್ಮ ಮನೆ ಹತ್ರ ಎಲ್ಲ 10 ರೂಪಾಯಿಗೆ 5 ಕಟ್ಟು ಕೊಡ್ತಾರೆ. ಒಂದೊಂದ್ಸಲ ಏನು ಅನಿಸ್ಬಿಡುತ್ತೆ, ನಾವೇನು ಹಿಂದಿನ ಕಾಲದಲ್ಲಿದ್ದೀವೇನೋ ಅಂತ. ಕೆಲವು ಮಳೆಗಾಲದಲ್ಲಿ ಅಷ್ಟು ಚೀಪ್, ತುಂಬ ಸುಲಭ ದರದಲ್ಲೇ ಸಿಗುವಂಥ ಕೆಲವು ವಸ್ತುಗಳನ್ನು ನೋಡಿದಾಗ ಅದೇ ಬೇಸಿಗೆಲೇ ಒಂದೊಂದು ಕಟ್ಟು 25 ರೂಪಾಯಿ ಕೂಡ ಆಗಿದ್ದುಂಟು. ಹಾಗೆ ನೋಡಿ, ಇದಕ್ಕೆ ನಾನು ಒಂದು 5 ಕಟ್ಟಂದರೆ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಒಂದು 4 ಕಟ್ಟು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಏನು ತೊಂದರೆ ಇಲ್ಲ, ನಾನಂತೂ ಇಷ್ಟೊಂದು ತೊಗೊಂಡಿದ್ದೀನಿ ನೋಡಿ. ಹಾಗೆ ಅದಕ್ಕೆ ಒಂದು ಮೂರು ಅಂದರೆ ಅಂಥ ದೊಡ್ಡದು ಅಲ್ಲ ಸಣ್ಣದು ಅಲ್ಲ, ಮೀಡಿಯಮ್ ಸೈಜು ಬೆಳ್ಳುಳ್ಳಿನೆಲ್ಲ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ ಬೇಳೆ. ಆಮೇಲೆ ನಾವು ಜೀರಿ ಮೆಣಸು ನಾವು ರೆಗ್ಯುಲರ್ ಉಪಯೋಗಿಸ್ತೀವಿ. ನಾವು ಚಟ್ನಿಗೆ ಮತ್ತು ಕೆಲವು ಸಾರುಗಳಿಗೆ ಎಲ್ಲ ನಾವು ಜೀರಿ ಮೆಣಸು ಉಪಯೋಗಿಸೋದ್ರಿಂದ ನಾನು ಜೀರಿಗೆ ಮೆಣಸು ಇಟ್ಕೊಂಡಿದ್ದೀನಿ. ಇದು ಇಲ್ಲದೇ ಇರೋರು ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿಗಿಂತ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಒಳ್ಳೆಯದು. ಯಾಕಂದರೆ ಅದು ನಾವು ಇಟ್ಕೋಬೋದು ಸ್ವಲ್ಪ ದಿನ, ಮತ್ತು ಹೊಟ್ಟೆ ಉರಿ ಬರಲ್ಲ. ಹಾಗಾಗಿ ಈ ಜೀರಿ ಮೆಣಸು ನೋಡೋಕ್ಕೆ ಇಷ್ಟು ಸಣ್ಣ ಇದು ಭಾರಿ ಖಾರ ಇರುತ್ತಿದು, ಆದರೆ ಇದು ಹೊಟ್ಟೆಗೆ ತಂಪು ಅಂತ ಉರಿ ಬರಲ್ಲ. ಇದು ಜೀರಿಗೆ ಮೆಣಸಿಂದ ಅದೇ ಒಂದು ಖಾರ ಇದ್ದರೂ ಕೂಡ ಹೊಟ್ಟೆ ಉರಿ ಇಲ್ಲ, ತಂಪು ಅಂತ ಹೇಳ್ತಾರೆ. ಹಾಗಾಗಿ ಮತ್ತು ರುಚಿ ತುಂಬ ರುಚಿ ಇದು. ಇಷ್ಟು ಹಾಕ್ತೀನಿ, ಖಾರ ಖಾರವಾಗಿ ಬೇಕು ಅದಕ್ಕೆ. ಆಮೇಲೆ ಒಂದು ಇಷ್ಟು ಹುಣಸೆ ಹಣ್ಣು, ಅದಕ್ಕೆ ತಕ್ಕಂತೆ ಹುಣಸೆ ಹಣ್ಣು ಹಾಕಿ. ಆಮೇಲೆ ನಾನು ಈ ಥರ ಅಂಟು ಬೆಲ್ಲ ಇಟ್ಕೊಂಡಿರ್ತೀನಿ. ನೀವು ಉಂಡೆ ಬೆಲ್ಲ ಯಾವ ಬೆಲ್ಲನಾದರೂ ಹಾಕ್ಬೋದು. ಸ್ವಲ್ಪ ಸಿಹಿ ನಿಮಗೆ ಜಾಸ್ತಿ ಬೇಕು ಅನಿಸಿದ್ರೆ, ಸಿಹಿ ಸಿಹಿ ಖಾರ ಖಾರ ಹುಳಿ ಇರಲಿ ಅನಿಸಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ಅದಕ್ಕೆ ತಕ್ಕಷ್ಟು ನಾನು ಇದರಲ್ಲೇ 1 ಸ್ಪೂನ್ ಫುಲ್ ಹಾಕ್ತೀನಿ. ಹಾಗೆ ಇದು ರುಚಿಗೆ ತಕ್ಕಷ್ಟು ಇಷ್ಟು ವಸ್ತುಗೆ ಹಿಡಿಯೋಷ್ಟು ಉಪ್ಪು.
ಇಷ್ಟು ಇಂಗ್ರೀಡಿಯೆಂಟ್ಸು ಅಂದರೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಅಥವಾ ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿಯ ತೊಕ್ಕಿಗೆ ಬೇಕಾದ ವಸ್ತುಗಳು ಇನ್ನೊಂದು ಸಲ ಹೇಳ್ತೀನಿ. ಒಂದು 3-4 ಕಟ್ಟು ಕೊತ್ತಂಬರಿ ಸೊಪ್ಪು, ಕಡಿಮೆನೂ ಮಾಡ್ಕೋಬೋದು. ನನಗೆ ಇಷ್ಟಿರೋದ್ರಿಂದ ನಾನು ಇಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು 2-3 ಗೆಡ್ಡೆ ಬೆಳ್ಳುಳ್ಳಿ ಬೇಳೆ ಬಿಡಿಸಿಟ್ಕೊಳ್ಳಿ. ಮತ್ತು ಜೀರಿ ಮೆಣಸು ನಾನು ಹಾಕ್ತಿದ್ದೀನಿ. ನೀವು ಜೀರಿ ಮೆಣಸಿಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಬೋದು. ಹುಣಸೆ ಹಣ್ಣು, ಉಪ್ಪು, ಬೆಲ್ಲ. ಈಗ ಮಾಡುವ ವಿಧಾನನ ನಾನು ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಸ್ಟವ್ ಮೇಲೆ ಇದೊಂದು ಬಾಣಲಿ ಇಡ್ತೀನಿ. ಸಣ್ಣ ಉರಿಲಿ ಇದ್ದರೆ ಒಳ್ಳೆಯದಿದು. ನಾನು ಏನು ಎಣ್ಣೆ ಹಾಕಲ್ಲ, ಏನು ಹಾಕಲ್ಲ, ಹಾಗೆ ಒಣ ಒಣ ಎಲ್ಲದೂ ಹುರ್ಕೋತೀನಿ. ಹೀಗೆ ಮೊದಲಿಗೆ ನಾನು ಬೆಳ್ಳುಳ್ಳಿ ಹಾಕ್ತೀನಿ. ಇದು ಸಣ್ಣ ಉರಿಲಿ ನಾವು ಬಾಡಿಸ್ಕೊಳ್ಳೋದು. ನಾನು ಯಾಕೆ ಎಣ್ಣೆ ಹಾಕಲ್ಲ ಅಂದರೆ, ನಾವು ಈ ತೊಕ್ಕೆಲ್ಲ ಮಾಡಿದಾಗ ದೋಸೆ, ಇಡ್ಲಿ, ಚಪಾತಿಗೆ ಎಲ್ಲ ಹಾಕ್ಕೊಬೇಕಾರೆ ಅಥವಾ ಅನ್ನಕ್ಕೆ ಹಾಕ್ಕೊಬೇಕಾರೆ ನಾವು ತುಪ್ಪ ಅಥವಾ ಕೊಬ್ಬರೆಣ್ಣೆ ಹಾಕ್ಕೊಳ್ತೀವಿ. ಹಾಗಾಗಿ ಇದರಲ್ಲೂ ನಾವು ಎಣ್ಣೆ ಹಾಕಬೇಕು ಅನ್ನೋದಿಲ್ಲ. ಇದೆಲ್ಲ ಡ್ರೈ ಮಾಡಿಕೊಂಡು ಮಾಡಿದ್ರೇ ಹಾಳಾಗಲ್ಲ ಬೇಗ ಅಂತ ಹೇಳಿ ಈಗ ಇದನ್ನು ನಾವು ಬಾಡಿಸ್ಕೊಳ್ಳೋವಂಥದ್ದು. ಆನಂತರ ಜೀರಿ ಮೆಣಸು ಇಷ್ಟು ಬೇಕು ಖಾರ. ಇದನ್ನು ಒಂದು 2 ನಿಮಿಷ, ಇದು ಬಾಣಲಿ ಚೆನ್ನಾಗಿ ಕಾದಿದೆ, ಹಾಗಾಗಿ ಒಂದು 2 ನಿಮಿಷ ಇದನ್ನು ಡ್ರೈ, ಎಣ್ಣೆ ಗಿಣ್ಣೆ ಏನೂ ಹಾಕದೇನೆ ಡ್ರೈಯಾಗಿ ಹುರ್ಕೋಬೇಕು ಈ ಥರ. ಯಾಕಂದರೆ ನಾವು ಚಟ್ನಿಗೆಲ್ಲ ಹಸಿ ಹಸಿನೇ ಹಾಕ್ತೀವಿ. ನಾವು ಹಸಿದು ಇದು ಹಸಿ ತಿಂದ್ರೇ ಒಳ್ಳೆಯದು. ಆದರೆ ಸ್ವಲ್ಪ ಇಟ್ಟು ನಾವು ತಿನ್ನಬೇಕಾಗಿರೋದ್ರಿಂದ ಇದೆಲ್ಲ ಸ್ವಲ್ಪ ಹುರ್ಕೋಬೇಕು ಅಂತ ಹೇಳಿ. ಆಮೇಲೆ ನಾನು ಹುಣಸೆ ಹಣ್ಣು ಕೂಡ ಹೀಗೆ ಇದನ್ನು ಇದರೊಳಗೆ ಹುರಿದು ಒಣಗಿಸ್ಕೋತೀನಿ. ಅಂದರೆ ಹಸ್ಕೆಲ್ಲ ಹೋಗಬೇಕು ಆ ಥರ. ಈಗ ನಾನು ಎಲ್ಲ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೆ ಅರ್ಧಂಬರ್ಧ. ಈ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಇದು ಚೆನ್ನಾಗಿ 2-3 ಸಲ ತೊಳ್ಕೊಂಡಿರಬೇಕು ಕೊತ್ತಂಬರಿ ಸೊಪ್ಪು. ಒಂದು ಚೂರು ಮಣ್ಣಿದ್ದರೂ ಅದು ತಿನ್ಬೇಕಾದ್ರೆ ಕರಕರ ಆಗುತ್ತೆ. ನೋಡಿ, ಈಗ ಇಷ್ಟೊಂದು ಸೊಪ್ಪು ಹಾಕಿದ್ದೀನಲ್ಲ 4-5 ಕಟ್ಟು, ಇದು ಬಾಡಿ ಬಾಡಿ ಸ್ವಲ್ಪ ಆಗೋಗ್ಬಿಡುತ್ತೆ. ಇದು ಅಷ್ಟೇ ಸಣ್ಣ ಉರಿ ಇಟ್ಕೊಂಡಿದ್ದೀನಿ ನಾನು. ಹಂಗಾಗಿ ಒಂದು 2-3 ನಿಮಿಷ ಬಾಡಿಸ್ಕೋಬೇಕು ಇದನ್ನು. ದೊಡ್ಡದು ಮಾಡಿದ್ರೆ ಬೇಗ ಅದು ಥರ ಸುಟ್ಟೋದಂಗೆ ಆಗುತ್ತೆ. ದೊಡ್ಡೋರಿಲೇ ಅದರದ್ದು ಸುವಾಸನೆ ಹೋಗ್ಬಿಟ್ಟು ಬೇರೆ ಥರ ವಾಸನೆ ಆಗ್ಬಿಡುತ್ತೆ. ಈಗ ಇಲ್ಲೇನೇನು ಹಾಕ್ತೆ ನಾನು, ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದು ಬೆಳ್ಳುಳ್ಳಿ, ಬೇಳೆ, ಜೀರಿ ಮೆಣಸು, ಹುಣಸೆ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು. ನೋಡಿ, ಫುಲ್ ಇದ್ದಿದ್ದು ಕೊತ್ತಂಬರಿ ಸೊಪ್ಪು ಈಗ ಎಷ್ಟಾಗ್ತಾ ಬಂತು, ಎಷ್ಟು ಕಡಿಮೆ ಆಯಿತು ನೋಡಿ. ನೋಡಿ ವೀಕ್ಷಕರೇ, ಬಾಣಲಿ ತುಂಬ ಹಾಕಿದ ಕೊತ್ತಂಬರಿ ಸೊಪ್ಪು ಎಷ್ಟಾಗಿದೆ ಅಂತ ಹೇಳಿ. ಇದು ಚೆನ್ನಾಗೆ ಬಾಡ್ತು ನೋಡಿ. ಈ ಥರ ಸ್ವಲ್ಪ ದಂಟು ಸಮೇತನೇ ಹಾಕಬೇಕು, ಎಳೆ ದಂಟೆ ಇರುತ್ತೆ ಕೊತ್ತಂಬರಿ ಸೊಪ್ಪಲ್ಲೇ. ಇದು ಸಿಕ್ಕಾಪಟ್ಟೆ ಫೈಬರ್ ಅಂಶ ನಮಗೆ ಭಾರಿ ಬೇಕು ದೇಹಕ್ಕೆ. ಫೈಬರ್ ಯಾವ್ಯಾವ ಥರ ಸಿಗುತ್ತೆ ಆ ಥರ ಎಲ್ಲ ಕೊತ್ತಂಬರಿ ಸೊಪ್ಪಲ್ಲಿ ಅಷ್ಟೊಂದು ಇದಿದೆ. ಆಮೇಲೆ ಇವಾಗ ನಾನೇನು ಮಾಡ್ತೀನಿ, ಇದಕ್ಕೆ ಇಷ್ಟು ನನಗೆ ಇಷ್ಟು ಉಪ್ಪು ಸಾಕು ಅನ್ನಿಸ್ತಿದೆ, ಉಪ್ಪು ಹಾಕ್ತಿದ್ದೀನಿ ಇಷ್ಟು. ಹಾಗೆ ಬೆಲ್ಲನೂ ಸೇರಿಸ್ಬಿಡ್ತೀನಿ ನಾನು. ನೋಡಿ, ಇದು ನಮ್ಮಲ್ಲೇ ಜಾಸ್ತಿ ಜೊನೆ ಬೆಲ್ಲ ಡಬ್ಬಿ ತರೋದ್ರಿಂದ ನಾವು ಎಲ್ಲದಕ್ಕೂ ಈ ಅಂಟು ಬೆಲ್ಲ ಉಪಯೋಗಿಸೋದು. ಈಗ ನೋಡಿದ್ರಲ್ಲ, ಎಲ್ಲ ಮಿಕ್ಸ್ ಆಯಿತು. ಮಿಕ್ಸ್ ಆಗಿ ಎಲ್ಲ ಡ್ರೈ ಆಯಿತು. ಡ್ರೈ ಅಂತ ಹೇಳಿದ್ರೆ ಇದರಲ್ಲಿರೋ ಹಸ್ಕು ಎಲ್ಲ ಹೋಯಿತು, ನೀರಿನ ಅಂಶ ಎಲ್ಲ ಹೆಚ್ಚಿಗೆ ಹೋಯಿತು. ಈಗ ಗ್ರೈಂಡ್ ಮಾಡಿಬಿಟ್ಟು ನಾನು ತೋರಿಸ್ತೀನಿ. ಈಗ ಏನೇನು ಹಾಕಿದೆ ಇನ್ನೊಂದು ಸಲ ಹೇಳ್ತೀನಿ. ಕೊತ್ತಂಬರಿ ಸೊಪ್ಪು ಬಾಡಿಸೋ ಮುನ್ನ ಬೆಳ್ಳುಳ್ಳಿ ಬೇಳೆ, ಜೀರಿ ಮೆಣಸು, ಹುಣಸೆ ಹಣ್ಣು, ಉಪ್ಪು, ಬೆಲ್ಲ, ಕೊತ್ತಂಬರಿ ಸೊಪ್ಪು ಇದೆಲ್ಲ ನಾನು ಈ ಥರ ಮಾಡಿಕೊಂಡು ಎಲ್ಲ ಬೆಚ್ಚಗೆ ಮಾಡಿಕೊಂಡೆ ಸಣ್ಣ ಉರಿಲೆ. ನೋಡಿ ಇವಾಗ ಎಷ್ಟಾಗಿದೆ, ಇಷ್ಟಾಗಿದೆ. ನೋಡಿ ವೀಕ್ಷಕರೇ, ಈಗ ಗ್ರೈಂಡ್ ಮಾಡಿದ್ಮೇಲೆ ಹೇಗಾಗಿದೆ ಅಂತ ಹೇಳಿ ನೋಡಿ. ಪ್ರಿಯ ವೀಕ್ಷಕರೇ, ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪಿನ ಗಟ್ಟಿ tokku ಎಷ್ಟು ಚೆನ್ನಾಗಾಯಿತು, ತುಂಬ ಚೆನ್ನಾಗಿದೆ ರುಚಿ. ಈಗ ನೋಡಿದೆ ನಾನು, ಒಳ್ಳೆ ಖಾರ ಖಾರವಾಗಿ ಹುಳಿ ಹುಳಿ ಸಿಹಿ ತುಂಬ ಚೆನ್ನಾಗಾಗಿದೆ. ಇದನ್ನು ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ, ಒಂದು ಸ್ವಲ್ಪ ಬೆಣ್ಣೆ ಇದ್ದರೆ ಬೆಣ್ಣೆ ಜೊತೆಗೆ ಇಟ್ಕೊಂಡು ಇದನ್ನೊಂದು ನಿಮಗೆ ಎಷ್ಟು ಬೇಕೋ ಅಷ್ಟು ಒಂದು ಸ್ಪೂನು 2 ಸ್ಪೂನು ಹಾಕ್ಕೊಂಡು, ಹಾಗೆ ಅನ್ನಕ್ಕೆ ಕಲಿಸ್ಕೊಬೇಕಾದ್ರೆ ಸ್ವಲ್ಪ ತುಪ್ಪ ಅಥವಾ ಕೊಬ್ಬರೆಣ್ಣೆ ಹಾಕ್ಕೊಂಡು ಇದನ್ನು ಸೇವಿಸೋದ್ರಿಂದ ಬಾಯಿಯ ಅರುಚಿ ಕೂಡ ಹೋಗುತ್ತೆ. ಮತ್ತು ಇದು ಇಲ್ಲಿ ಹಾಕಿರೋದೆಲ್ಲ ಒಂದು ಆರೋಗ್ಯಕರವಾದ ವಸ್ತುಗಳೇ ಆಗಿರೋದ್ರಿಂದ, ಆಮೇಲೆ ಮನುಷ್ಯನಿಗೆ ಬಾಯಿ ರುಚಿ ಬೇಕು ಏನೇ ಇದ್ದರೂ, ಈ ಬಾಯಿ ರುಚಿನೆಲ್ಲ ತಣಿಸುತ್ತೆ. ಇದಕ್ಕೆ ಏನೇ ಒಂಚೂರು ನೀರು ಹಾಕೋದೇ ಬೇಡ. ನಾನು ಬೆಲ್ಲ ಹಾಕಿದ್ನೆಲ್ಲ, ಹಾಗಾಗಿ ಅದು ಬೆಲ್ಲದ್ದೇ, ಅದು ಬೆಲ್ಲ ಸ್ವಲ್ಪ ಕರ್ಗೋದ್ರಿಂದ ಅದೇ ನೀರು ಮತ್ತು ಇವೆಲ್ಲ ಕೊತ್ತಂಬರಿ ಸೊಪ್ಪು ಎಲ್ಲ ಹಸಿ ಅಲ್ವಾ, ಅದೇ ಸಾಕು, ಒಂದು ಹನಿನೂ ನೀರು ಮುಟ್ಸೋದು ಬೇಡ. ಇದನ್ನು ಒಂದು ಬಾಟ್ಲಿಗೆ ಹಾಕಿಟ್ಕೊಂಡು ಇನ್ನೂ ಜಾಸ್ತಿ ಮಾಡಿಕೊಂಡ್ರೆ ಇದೇನೊಂದು 2-3 ದಿನದಲ್ಲಿ ಖರ್ಚಾಗುತ್ತೆ. ತುಂಬ ಜನ ಇರೋ ಮನೆಯಲ್ಲೇ ಒಂದೇ ದಿನಕ್ಕೆ ಖರ್ಚಾಗುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ಫ್ರೆಶ್ಶಾಗೆ ವಾರಕ್ಕೊಂದ್ಸಲಿ ಮಾಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ಈ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿ ಮೆಣಸು ಮಿಶ್ರಿತ ಗಟ್ಟಿ tokku ನಿಮಗೆ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, thank you so much, ಧನ್ಯವಾದಗಳು.